ಪಾಪ ಯಾರಿಗೆ? ಈ ಕಥೆಯ ಸಾರಾಂಶವನ್ನು ತಿಳಿಯಲು ವಿಡಿಯೋ ಕೊನೆಯವರೆಗೂ ನೋಡಿ. ಒಂದೂರಲ್ಲಿ ಒಬ್ಬ ರಾಜ ಇದ್ದನಂತೆ. ಆ ರಾಜ ಯುದ್ಧದಲ್ಲಿ ಗೆದ್ದ ಸಂತೋಷಕ್ಕೆ ಆ ರಾಜ್ಯದ ಬ್ರಾಹ್ಮಣರಿಗೆಲ್ಲ ಭೋಜನ ಸಮಾರಂಭವನ್ನು ಏರ್ಪಡಿಸಿರುತ್ತಾನೆ. ಭೋಜನಶಾಲೆಯಲ್ಲಿ ಎಲ್ಲ ಅಡಿಗೆಗಳು ತಯಾರಾಗಿರುತ್ತವೆ. ಬ್ರಾಹ್ಮಣರು ಇನ್ನೇನು ಯಜ್ಞಯಾಗಾದಿಗಳನ್ನು ಮುಗಿಸಿ ಊಟಕ್ಕೆ ಆಸೀನರಾಗಬೇಕು ಅನ್ನುವಷ್ಟರಲ್ಲಿ ಆಕಾಶದಲ್ಲಿ ರಣಹದ್ದೊಂದು ವಿಷಸರ್ಪವೊಂದನ್ನು ತನ್ನ ಬಾಯಿಯಲ್ಲಿ ಹೊತ್ತೊಯ್ಯುತ್ತಿರುತ್ತದೆ. ಆ ಸಮಯದಲ್ಲಿ ಸರ್ಪದ ಬಾಯಿಯಿಂದ ವಿಷ ಸೋರಿ ತಯಾರಾಗಿದ್ದ ಅಡುಗೆಯಲ್ಲಿ ಬೀಳುತ್ತದೆ. ಈ ವಿಷಯ ಅಲ್ಲಿ ನೆರೆದಿದ್ದ ಯಾರೊಬ್ಬರ ಗಮನಕ್ಕೂ ಬರುವುದಿಲ್ಲ. ನಂತರ ಆ ವಿಷಪೂರಿತ ಆಹಾರವನ್ನು ತಿಂದ ಬ್ರಾಹ್ಮಣರೆಲ್ಲರೂ ಸ್ಥಳದಲ್ಲೇ ಸಾವನ್ನಪ್ಪುತ್ತಾರೆ. ಈ ಘಟನೆ ತಿಳಿದ ರಾಜ ಚಿಂತಾಕ್ರಾಂತನಾಗುತ್ತಾನೆ. ಆದರೆ ನರಕದಲ್ಲಿ ಪಾಪ ಪುಣ್ಯ ಲೆಕ್ಕ ಬರೆಯುವ ಚಿತ್ರಗುಪ್ತನಿಗೆ ಈ ಪಾಪದ ಫಲವನ್ನು ಯಾರ ಹೆಸರಿಗೆ ನೋಂದಣಿಸಬೇಕು ಅನ್ನೋ ಸಮಸ್ಯೆ ಶುರುವಾಗುತ್ತದೆ. ಆಗ ಯಮಧರ್ಮ ಕಾಲವೇ ಈ ಸಮಸ್ಯೆಗೆ ಉತ್ತರಿಸುತ್ತದೆ, ಸ್ವಲ್ಪ ಕಾದು ನೋಡು ಎಂದು ಹೇಳುತ್ತಾನೆ. ಹೀಗೆ ಸ್ವಲ್ಪ ದಿನಗಳ ನಂತರ ಒಂದು ಬ್ರಾಹ್ಮಣ ಕುಟುಂಬ ರಾಜನನ್ನು ಕಾಣಲು ಆ ರಾಜ್ಯಕ್ಕೆ ಬರುತ್ತದೆ. ದಾರಿ ಗೊತ್ತಾಗದೆ ಅಲ್ಲೇ ದೇವಸ್ಥಾನದ ಬಳಿ ಹೂವು ಮಾರುತ್ತಿದ್ದ ಒಬ್ಬ ಹೆಂಗಸನ್ನು ರಾಜನ ಆಸ್ಥಾನಕ್ಕೆ ಹೋಗುವ ವಿಳಾಸವನ್ನು ಕೇಳುತ್ತಾರೆ. ಆಗ ಹೆಂಗಸು, ಆ ರಾಜನೊಬ್ಬ ಮಹಾಪಾಪಿ, ಬ್ರಾಹ್ಮಣರನ್ನು ವಿಷವಿಟ್ಟು ಸಾಯಿಸುತ್ತಾನೆ, ಅವನ ಬಳಿ ನೀವು ಹೋಗಬೇಡಿ ಅಂತ ಹೇಳುತ್ತಾಳೆ. ಆಗ ಯಮಧರ್ಮ ಹೇಳುತ್ತಾನೆ, ಚಿತ್ರಗುಪ್ತ, ಈಗ ತಿಳಿಯಿತೆ ಪಾಪದ ಫಲ ಯಾರ ಹೆಸರಿಗೆ ಬರೆಯಬೇಕೆಂದು ಅಂತ. ಆಗ ಚಿತ್ರಗುಪ್ತ ಪಾಪವನ್ನು ಹೂ ಮಾರುತ್ತಿದ್ದ ಆ ಹೆಂಗಸಿನ ಹೆಸರಿಗೆ ಬರೆಯುತ್ತಾನೆ. ಯಾಕಂದ್ರೆ ಅಡಿಗೆ ಮಾಡಿಸಿದ ರಾಜನ ತಪ್ಪು ಇಲ್ಲ, ತನ್ನ ಹಸಿವು ನೀಗಿಸಲು ಹಾವನ್ನು ಹೊತ್ತೊಯ್ಯುತ್ತಿದ್ದ ಹದ್ದಿನದೂ ತಪ್ಪಲ್ಲ, ಸರಿ ತಪ್ಪು ತಿಳಿಯದೆ ರಾಜನನ್ನು ಆರೋಪಿಸಿದ ಆ ಹೂ ಮಾರುತ್ತಿದ್ದ ಮಹಿಳೆಯದೇ ತಪ್ಪು. ಕಥೆಯ ಸಾರಾಂಶ, ಮಾಡಿದೋರ ಪಾಪ ಆಡಿದೋರ ಬಾಯಲ್ಲಿ ನಾಣ್ಣುಡಿಯ ಒಳ ಅರ್ಥವನ್ನು ಸಾರುತ್ತೆ. ಹಿಂದು ಮುಂದು ತಿಳಿದುಕೊಳ್ಳದೆ ಮತ್ತೊಬ್ಬರ ಬಗ್ಗೆ ಮಾತನಾಡೋದು ಮಹಾ ಅಪರಾಧ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.